ಭವ್ಯ ಅವರೇ, ನಮ್ಮ ಹತ್ರ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಿನೇಶ್ ಗುಂಡೂರಾವ್ ಅವ್ರದ್ದು, eshwar khandre ಅವ್ರದ್ದು ರಿಯಾಕ್ಷನ್ ಇದೆ. ಮುಖ್ಯಮಂತ್ರಿಗಳು ಪ್ಲೇ ಮಾಡಿದೆ. ಮೋರ್ ಆರ್ ಲೆಸ್ ಮೂರು ಜನ ಹೇಳ್ತಿರೋದು ಒಂದೇ, ರಾಜ್ಯಪಾಲರು ಪಿಕ್ ಅಂಡ್ ಚೂಸ್ ಮಾಡ್ತಿದ್ದಾರೆ ಅಂತ ಹೇಳಿ. ಬಟ್ ಈ ಪ್ರಕರಣದಲ್ಲಿ ಬಹಳ ದೊಡ್ಡ ಧ್ವನಿ ಹಾಗೆ ಬಹಳ ಅಥೆಂಟಿಕ್ ಅನಿಸಿದ ಧ್ವನಿ ಎಸ್.ಆರ್. ಹಿರೇಮಠರು ಈ ವಿಚಾರಕ್ಕೆ ಮಾತನಾಡಿದ್ದು ಇವತ್ತು ನಾನು ಕೇಳಿಸ್ಕೊಂಡೆ. ಅವ್ರು ಹೇಳ್ತಾರೆ, 2013ರಲ್ಲೂ ಕೂಡ ಸಿದ್ದರಾಮಯ್ಯನವ್ರದ್ದೇ ಗೌರ್ಮೆಂಟ್ ಇತ್ತು, ಪಾಪ ಇದೇ ಗಣಿ ವಿಚಾರಕ್ಕೆ ಪಾದಯಾತ್ರೆ ಮಾಡಿದವ್ರು ಅವಾಗ ಮಾತೇ ಆಡ್ಲಿಲ್ಲ. ಈಗ 2024ರಲ್ಲಿ ಇದ್ದಕ್ಕಿದ್ದಂಗೆ ಮಾತನಾಡಬೇಕು ಅಂತ ಹೇಳಿ ಸಿದ್ದರಾಮಯ್ಯನವರು ಅವರ ಸಂಪುಟದ ಸಹೋದ್ಯೋಗಿಗಳಿಗೆ ಯಾಕೆ ಅನ್ನಿಸ್ತಿದೆ? ಅನುಮಾನ ಬಂದಿರೋದು ವಿರೋಧ ಪಕ್ಷದವ್ರಿಗಲ್ಲ, ಎಸ್.ಆರ್. ಹಿರೇಮಠ ಅವ್ರಿಗೆ. ಹಾಗೆ ಈ ಪ್ರಕರಣಕ್ಕೂ ಎಸ್.ಆರ್. ಹಿರೇಮಠ ಅವ್ರಿಗೂ ಏನ್ ಸಂಬಂಧ ನಿಮಗೆ ಗೊತ್ತಿದೆ, ವೀಕ್ಷಕರಿಗೂ ನೆನಪಿದೆ.
ಅವಾಗ ತನಿಖೆ ನಡೀತಿರುವಾಗ ಏನ್ ಮಾತಾಡೋದಕ್ಕೆ ಸಾಧ್ಯ ಮೇಡಮ್? ತನಿಖೆ ಮುಗ್ದಿದೆ, ಈಗ ಚಾರ್ಜ್ ಶೀಟ್ ಫೈಲ್ ಮಾಡಬೇಕು ಅಂತ ಪರ್ಮಿಷನ್ ಕೇಳ್ತಿದ್ದಾರೆ. ನವೆಂಬರ್ ಎಲ್ಲ ಕೇಳಿದ್ರು, ಇವಾಗೇನ್ ಕೇಳ್ತಿಲ್ವಲ್ಲ? ಇವಾಗ muda scam ಶುರು ಆದ್ಮೇಲೆ ಏನ್ ಕೇಳ್ತಿಲ್ವಲ್ಲ? ಇದಕ್ ಮುಂಚೆನೆ ಕೇಳಿದ್ರಲ್ವಾ? ಒಂದು ಈಗ ತಾನೇ ಬಿಜೆಪಿ ಸ್ಪೋಕ್ಸ್ ಪರ್ಸನ್ ಹೇಳ್ತಿದ್ರು, ಏನು 15 ವರ್ಷ ತನಿಖೆ ನಡೀತು, ಇವರು ಅಬ್ರಹಂ ಆದ್ರೆ ಈ ತರ ಏನು ಎವಿಡೆನ್ಸ್ ಕೊಟ್ಟಿದ್ದಾರೆ, ಅದಕ್ಕೆ ಆ ನಂಬಿಕೆ ಮೇಲೆ ಮಧ್ಯರಾತ್ರಿ ಎದ್ಬಿಟ್ಟು ಗವರ್ನರ್ ಸೈನ್ ಮಾಡ್ತಾರೆ, ಇದಕ್ಕಾದ್ರೆ ಏನು ಒಪಿನಿಯನ್ ಕೇಳಬೇಕು ಅಂತ. ಅಬ್ರಹಂ ಅಂತಹ ಒಬ್ರು ಬ್ಲಾಕ್ ಮೇಲರ್, ಸಂತೋಷ್ ಹೆಗಡೆ ಅವರೇ ಅವ್ರನ್ನ ಬ್ಲಾಕ್ ಮೇಲರ್ ಅಂತ ಕರೆದಿದ್ದಾರೆ. ಅಂಥವರ ಮೇಲೆ ಇರೋ ನಂಬಿಕೆ SIT ಮೇಲಿಲ್ಲ, 15 ವರ್ಷ ನಡೆದಿರುವಂತಹ ತನಿಖೆ ಮೇಲಿಲ್ಲ ಗವರ್ನರ್ಗೆ. ನೋಡಿ ಎಂತಹ ಒಂದು ಐರನಿ ಅಂತ ಅಲ್ವಾ?
ಕಂಪ್ಲೀಟ್ ಮಾಡ್ಲಿ, ಒಂದು 30 ಸೆಕೆಂಡ್ಸ್
ಎಂತ ಐರನಿ ಇದೆ ಅಂದ್ರೆ ಅಬ್ರಹಂ ಅವ್ರ ಮೇಲಿರೋ ನಂಬಿಕೆ ಒಂದು ಸಾಂವಿಧಾನಿಕ ಪೊಸಿಷನ್ ಅಲ್ಲಿ ಇರೋರಿಗೆ SIT ಮೇಲಿಲ್ಲ, 15 ವರ್ಷ ತನಿಖೆ ಮೇಲಿಲ್ಲ. ಇವತ್ತು ನಾಳೆ ನಿನ್ನೆ ತಂದು ಎವಿಡೆನ್ಸ್ ಒಂದು ಪ್ರೈವೇಟ್ ಸಿಟಿಸನ್ ಕೊಟ್ಟಿದ್ಕೆ ನಂಬಿಕೆ ಅಷ್ಟೊಂದಿದೆ ಗವರ್ನರ್ಗೆ. ಎಂತಹ ಗವರ್ನರ್ ಇರ್ಬೋದು, ಅವರ ವಿವೇಚನೆಗೆ ಬಿಟ್ಟಿರೋದು ಕರ್ನಾಟಕ ಜನತೆಯ ಮೇಲೆ ಆಗ್ತಿರುವಂತಹ ಎಂತ ಅನ್ಯಾಯ ಇದು ಯೋಚನೆ ಮಾಡಿ.
2015ರಲ್ಲ ಸರ್, ಎಸ್.ಆರ್. ಹಿರೇಮಠ ಅವರು ಹೋಗಿ ಇದಕ್ಕೂ ಉತ್ತರ ಕೊಡಿ. ಎಸ್.ಆರ್.
ಒಂದೇ ಒಂದು ಉತ್ತರ ಕೊಡ್ತೀನಮ್ಮ.
ಹಿರೇಮಠ ಅವರು ಸಿದ್ದರಾಮಯ್ಯನವರನ್ನ ಸಂಪರ್ಕ ಮಾಡಿ ಬೇಗ ಮುಗಿಸಿ ತನಿಖೆ ಅಂತ ಹೇಳಿದ್ ಯಾವ ಇಸ್ವಿಯಲ್ಲಿ?
2013ರಲ್ಲಮ್ಮ ಒಂದಾಯ್ತಮ್ಮ.
13.
ಆಮೇಲೆ ನನ್ನ ಸಹೋದರಿ ಹೇಳ್ತಾ ಇದ್ರು, ಕೇವಲ ನಾವು ಕೊಟ್ಟಿರ್ತಕ್ಕಂಥದ್ದು 10 ತಿಂಗಳಿಂದಗಡೆ SIT ಅವ್ರು ಕೊಟ್ಟಿದ್ದಾರೆ ಅಂತ. ನಾವು ಗವರ್ನರ್ ಅವರು ಕೊಟ್ಟಿರ್ತಕ್ಕಂಥದ್ದು ಡಿಸೆಂಬರ್ 3ನೇ ತಾರೀಕು, ಅಂದರೆ ಕೇವಲ ಅವ್ರಿಗೂ ನಮಗೂ ಒಂದೇ ತಿಂಗಳು ವ್ಯತ್ಯಾಸ. ಇದರಲ್ಲಿ ನಾವು ತನಿಖೆಗೆ ಮಾತ್ರ ಕೇಳ್ತಿರೋದು, ಅದರಲ್ಲಿ ತನಿಖೆ ಆಗೋಗಿದೆ. ಆಮೇಲೆ ಲೀಗಲ್ ಕಾಂಪ್ಲಿಕೇಶನ್ಸ್ ಇದೆ, ಕೇಸು ಸುಪ್ರೀಂ ಕೋರ್ಟಲ್ಲಿದೆ. ಸುಪ್ರೀಂ ಕೋರ್ಟ್ ಬಹುಶಃ ನನ್ನ ಸಹೋದರಿ ಗೊತ್ತಿದ್ದಿಲ್ಲ, ಸುಪ್ರೀಂ ಕೋರ್ಟು ಆರ್ಡರ್ಸನ್ನು ಸ್ಪಷ್ಟವಾಗಿ ಮಾಡಿದೆ, ಕೇವಲ 3 ತಿಂಗಳ ಒಳಗಾಗಿ ನೀವು ವಿತಿನ್ 3 months ನೀವು ಕೊಡಬೇಕು ಅಂತ ಹೇಳಿ. ಅಯ್ಯೋ, ಆ 7 ವರ್ಷ ಆಯಿತು, ಕೊಡಲಿಲ್ಲ, ಒಂದಾಯಿತು, ಒಂದು ಕಡೆ ಇಟ್ಕೊಳ್ಳೋಣ ಅದನ್ನು. ಆದರೂ ಮತ್ತೆ ಇನ್ನೊಂದೇನು ಹೇಳುತ್ತೆ, ನಾನು ಮತ್ತೆ ಆದೇಶ ಕೊಡೋವರೆಗೂ, ಕೇಸ್ ಲಿಸ್ಟ್ ಮಾಡೋವರೆಗೂ ಯಾವುದೇ ನ್ಯಾಯಾಲಯಗಳು ಅಥವಾ ಇತರ ಸಂಸ್ಥೆಗಳು ಆದೇಶವನ್ನು ಕೊಡೋವಾಗಿಲ್ಲ. ಹೆಂಗೆ ಉಲ್ಲಂಘನೆ ಮಾಡ್ತೀರಿ ನೀವು?
ಆದೇಶವನ್ನ ಯಾರು ಕೊಡ್ತಿದ್ದಾರೆ ಸರ್? ಈಗ ಚಾರ್ಜ್ ಶೀಟ್ ಫೈಲ್ ಮಾಡೋದಕ್ಕಷ್ಟೇ.
ಸುಪ್ರೀಂ ಕೋರ್ಟ್ ನಾನು ಕಂಪ್ಲೀಟ್
ಚಾರ್ಜ್ ಶೀಟ್ ಫೈಲ್ ಮಾಡಕ್ಕೆ ಏನ್ ತಪ್ಪು?
ಮಾಡ್ತಿದ್ದೀನಮ್ಮ, ನಾನು ಮಾಡ್ತಿದ್ದೀನಿ. ಏನಂತಂದ್ರೆ ನೀವು ಅರ್ಥ ಮಾಡ್ಕೋಬೇಕು, ಸುಪ್ರೀಂ ಕೋರ್ಟು ಸ್ಪಷ್ಟವಾಗಿ ಕೊಟ್ಟಿದ್ದಾರೆ, ನೀವು ತನಿಖೆಯನ್ನ 7 ವರ್ಷ ನೀವು ಮಾಡ್ತಾ ಇಲ್ಲ, 13ರಿಂದ 18ರವರೆಗೂ ನಿಮಗೆ ತನಿಖೆ ಮಾಡಲಿಕ್ಕೆ ಯಾವುದೇ ಕಾನೂನನ್ನು ತೊಡಕಿರಲಿಲ್ಲ. ಅವತ್ತು ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್ 1988 ಏನಿದೆ ಅಮೆಂಡ್ಮೆಂಟ್ ಆಗಿರಲಿಲ್ಲ. ಅಮೆಂಡ್ಮೆಂಟ್ ಆಗಿರೋದು 2018ರಲ್ಲಿ.
ಸರಿ,
13ರಿಂದ 18ರಲ್ಲಿ ನಿಮಗೆ ಫ್ರೀ ಹ್ಯಾಂಡ್ ಇತ್ತಲ್ಲ, ಯಾಕೆ ತನಿಖೆ ಮಾಡಿಸ್ಲಿಲ್ಲ ನೀವು?
ಹಾ, ಆಯ್ತು ಆಯ್ತು. ಟೆಕ್ನಿಕಲಿ ಹೇಳ್ತಿದ್ದೀರಿ ದೇವರಾಜ್ ಸರ್, ನೀವೇ ಹೇಳಿದ ಅಂಶದಲ್ಲಿ ಒಂದು ಚಿಕ್ಕ ಅನುಮಾನ ಬಂತು. ನೀವು ಹೇಳಿದ್ರಿ ನವೆಂಬರ್ ತಿಂಗಳಲ್ಲಿ ಕುಮಾರಸ್ವಾಮಿ ಅವ್ರ ವಿಚಾರ ರಾಜ್ಯಪಾಲರ ಟೇಬಲ್ಗೆ ಹೋಯ್ತು.
ಪ್ಲೀಸ್ ಅಮ್ಮ, ಕೊಟ್ಟಾದ್ಮೇಲೆ ಜುಲೈಯಲ್ಲಿ, ಜುಲೈ 29ನೇ ತಾರೀಕು ಹೋಯ್ತು.
ಹಾ, ಅಲ್ಲಲ್ಲ, ನವೆಂಬರ್ ಅಲ್ಲಿ ಹೋಯ್ತು ಅಲ್ವಾ?
ಅದನ್ನು ಪರಿಶೀಲನೆ.
ಡಿಸೆಂಬರ್ ಅಲ್ಲಿ, ಒಂದ್ ನಿಮಿಷ, ಡಿಸೆಂಬರ್ನಲ್ಲಿ ಸಿದ್ದರಾಮಯ್ಯನವರ ವಿಚಾರ ತಲುಪ್ತು ರಾಜ್ಯಪಾಲರ ಅಂಗಳಕ್ಕೆ.
ಹೌದು.
ಇಲ್ಲಿ ನೀವು ಕೂಡ ರಿವೆಂಜ್ ಪಾಲಿಟಿಕ್ಸ್ ಮಾಡ್ತಿದ್ದೀರಿ ಅಂತ ಹೇಳಿ ಯಾಕೆ ಹೇಳ್ಬಾರ್ದು ನಾವು?
Yes, it is a very good question.
November ಅಲ್ಲಿ ಬಂತು ಕುಮಾರಸ್ವಾಮಿ ಅವರ ವಿರುದ್ಧ, ಈ ಕಡೆಯಿಂದ ಜೆಡಿಎಸ್ ಕಡೆಯಿಂದನೂ ಪುಷ್ ಆಯ್ತು ಸಿಎಂ ವಿರುದ್ಧ.
It is a very good question ಅಮ್ಮ. ಈಗೇನಾಗುತ್ತೆ ಅಮ್ಮ, ಇಲ್ಲ ನಿಮಗೇನಾಗತ್ತೆ, ನಮ್ಮ BJPಯ ಒಬ್ಬ ವಕ್ತಾರರಾದಂಥ ಶ್ರೀಯುತ MG Mahesh ಅವರು ಮೈಸೂರಿನಲ್ಲಿ ಒಂದು ವರ್ಷದ ಹಿಂದೆಗಡೆ ಪತ್ರಿಕಾಗೋಷ್ಠಿಯನ್ನು ಮಾಡಿಸಿ ಎಲ್ಲ ದಾಖಲೆಗಳನ್ನ ಬಿಡುಗಡೆ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾವು ಆ ದಾಖಲೆಗಳಿಗೆ ಪೂರಕವಾಗಿ ಬಹಳಷ್ಟು ದಾಖಲೆಗಳನ್ನು ಸಂಗ್ರಹ ಮಾಡಿ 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 ಕೊನೆಗೆ ನಾವು ನವೆಂಬರಲ್ಲಿ, ನಾವು ಡಿಸೆಂಬರಲ್ಲಿ ಸಬ್ಮಿಟ್ ಮಾಡ್ತೀವಿ.
ಓಕೆ.
ಸೊ ನಮಗೆ ಯಾವುದೇ ಕಾರಣಕ್ಕೂ ತಕರಾರು, ನಮಗೆ ತನಿಖೆ ಮಾಡೋದ್ರ ಬಗ್ಗೆ ಮತ್ತೊಂದ್ರ ಬಗ್ಗೆ ನಮಗೆ ಸಂಪೂರ್ಣವಾದ ನಮಗೆ ನಂಬಿಕೆ ಇದೆ, ನ್ಯಾಯಾಲಯದ ನಂಬಿಕೆ ಇದೆ.
ಹ್ಮ್
ನಾವು ಸನ್ಮಾನ್ಯ ಕುಮಾರಸ್ವಾಮಿಯವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾನು ಯಾವುದೇ ಕಾರಣಕ್ಕೂ ನನ್ನ ಜಾತಿಯನ್ನು ದುರುಪಯೋಗ ಪಡಿಸ್ಕೊಳ್ಳಲ್ಲ, ನನ್ನ ಪಕ್ಷವನ್ನು ದುರುಪಯೋಗ ಪಡಿಸ್ಕೊಳ್ಳಲ್ಲ, ಯಾವುದೇ ನನ್ನ ಕಾರ್ಯಕರ್ತರಿಗೆ ಟೈರ್ಗೆ ಬೆಂಕಿ ಹಚ್ಚಿ ಅಂತ ನಾನು ಹೇಳಲ್ಲ, ಏಕಾಂಗಿಯಾಗಿ ಕಾನೂನನ್ನು ನಾನು ಎದುರಿಸ್ತೀನಿ, ದಯವಿಟ್ಟು ಏನು ಬೇಕಾದ್ರೂ ಆ್ಯಕ್ಷನ್ ತಗೊಳ್ಳಿ ಅಂತ.
ಹ್ಮ್
ಅಮ್ಮ, ಇನ್ನೊಂದು ವಿಶೇಷ ಏನು ಗೊತ್ತಾ, ನನ್ನ ಸಹೋದರಿಗೆ ಗೊತ್ತಿದ್ದಿಲ್ಲ, ಬಹುಶಃ ಯಾರಿಗೂ ಗೊತ್ತಿದ್ದಿಲ್ಲ.
ಹ್ಮ್
2016ರಲ್ಲಿ ಈ ರಾಜ್ಯದಲ್ಲಿ ಒಂದು ಐತಿಹಾಸಿಕ ಘಟನೆ ನಡೆಯುತ್ತೆ. ಏನು, ಸನ್ಮಾನ್ಯ ಕುಮಾರಸ್ವಾಮಿ ಅವರು ಅವ್ರ ಬಗ್ಗೆ ಕೆಲವೊಂದು ದೂರುಗಳು ಬಂದಂಥ ಸಂದರ್ಭದಲ್ಲಿ ಸೆಷನಲ್ಲಿ ಬರುತ್ತೆ, ಬಂದಂಥ ಸಂದರ್ಭದಲ್ಲಿ ಒಂದು ದಿವಸ ಉಪವಾಸ ಸತ್ಯಾಗ್ರಹ ಮಾಡ್ತಾರೆ. ನನ್ನ ಬಗ್ಗೆ ಏನೇನು ಆಪಾದನೆ ಇದೆ ದಯವಿಟ್ಟು ಎಲ್ಲ ತನಿಖೆ ಕೊಟ್ಬಿಡಿ ಅಂತ ಸರ್ಕಾರವನ್ನು ಒತ್ತಾಯಿಸ್ತಾರೆ.
ಹ್ಮ್
ಯಾಕೆ ಸರ್ಕಾರ ಸುಮ್ಮನೆ ಕುಳಿತುಕೊಳ್ಳುತ್ತೆ?
ಹ್ಮ್ ಯಾರ್ದಿತ್ತು ಸರ್ಕಾರ ಭವ್ಯ ಅವರೇ?
ಅಂದ್ರೆ ಬ್ಲಾಕ್ ಮೇಲ್, ಇಂಥ ಕೇಸ್ಗಳು ನಿನ್ನ ಮೇಲೆ ಗುಮ್ಮ ಇದೆ ಗುಮ್ಮ ಇದೆ, ಬಿಡ್ತೀನಿ ಬಿಡ್ತೀನಿ ಅಂತ ಹೇಳೋಕ್ಕೋಸ್ಕರ, ಅಂದ್ರೆ ನಮ್ಮ ಬಾಯನ್ನು ಮುಚ್ಚೋಕ್ಕೋಸ್ಕರ ಕಾಂಗ್ರೆಸ್ ಸರ್ಕಾರ ಇದನ್ನ ಆಟ ಆಡ್ಕೊಂಡೇ ಬರ್ತಾ ಇದೆ.
ರೈಟ್. ವಿನಾಯಕ್ ಸರ್, ಇವಾಗ ಕಾಂಗ್ರೆಸ್ಗೆ ಇದನ್ನ ಭವ್ಯ ಅವರು ಕೂಡ ಬೇಕಾದ್ರೆ ಆರ್ಗ್ಯೂ ಮಾಡ್ಲಿ. ಕಾಂಗ್ರೆಸ್ಗೆ ಹೆಂಗ್ ಸಿಕ್ಕಿದ ಸಿಚುಯೇಷನ್ ಅಂದ್ರೆ ಕುಮಾರಸ್ವಾಮಿ ಅವ್ರಿಗೆ ಪ್ರಾಸಿಕ್ಯೂಷನ್ ಕೊಟ್ರು ಲಾಭ, ಕೊಡದೆ ಹೋದ್ರೂ ಲಾಭ.
ಕೊಡದೆ ಹೋದ್ರು
ಕೊಟ್ರೆ ಕುಮಾರಸ್ವಾಮಿ ಅವ್ರ ಟಾರ್ಗೆಟ್, ಸಿದ್ದರಾಮಯ್ಯನ ಕೆಳಗಿಳಿರಿ ಅಂತಿದ್ರೆ ಇವಾಗ ನೀವು ಕೇಂದ್ರ ಸಚಿವ ಸ್ಥಾನದಿಂದ ಕೆಳಗಿಳಿ. ಕೊಡದೆ ಹೋದ್ರೆ ರಾಜ್ಯಪಾಲರ ಟಾರ್ಗೆಟ್, ರಾಜ್ಯಪಾಲರು ನಮ್ಮ ವಿಚಾರದಲ್ಲಿ ಹಿಂಗೆ, ಇವ್ರ ವಿಚಾರದಲ್ಲಿ ಹಿಂಗೆ. ಸೊ ಕಾಂಗ್ರೆಸ್ ಒಂದ್ ಹಂತಕ್ಕೆ ಬೆನಿಫಿಷರಿ ಸ್ಥಾನದಲ್ಲಿ ಬಂದು ನಿಂತ ಅಂತ ಹೇಳಿ.
ಬೆನಿಫಿಷರಿ ಅಂತಲ್ಲ, ಅಂದರೆ ಪ್ರತಿ ಸರಿನೂ ಅದೇ ತಂತ್ರವನ್ನು ಬಳಸ್ತಾ ಇದ್ದಾರೆ. ಈಗ ಉದಾಹರಣೆಗೆ ಇದ್ರದ್ದು ಯಾವುದು ನಿಗಮದಲ್ಲಿ, ವಾಲ್ಮೀಕಿ ನಿಗಮದಲ್ಲಿ ಆದಾಗ 21ರ ಲಿಸ್ಟ್ ಕೊಟ್ಟರು.
ಹ್ಮ್ ಹ್ಮ್
ಅದ್ರ ಬಗ್ಗೆ ಇವತ್ತಿನವರೆಗೂ ಮುಂದೆ ಏನಾಯಿತು ಯಾರಿಗೂ ಗೊತ್ತಿಲ್ಲ. ಸೊ ಪ್ರತಿ ಸರಿ ಏನೋ ಒಂದು ಬಂದಾಗ
21ರಲ್ಲಿ ಇದಿರ್ಲಿಲ್ಲ, ಜಸ್ಟ್ ಟು ಆಡ್, 21ರಲ್ಲಿ ಇದಿರ್ಲಿಲ್ಲ.
ಇದಿರಲಿಲ್ಲ, ಬೇರೆದಿತ್ತು. ಬಟ್ ಅದ್ರ ಬಗ್ಗೆ ಏನೂ ಆಗಿಲ್ಲ. ಚುನಾವಣೆಗೆ ಮೊದಲು ಏನೇನು ಆರೋಪ ಮಾಡಿದರು ಹಿಂದಿದ್ದ ಸರ್ಕಾರದ ಬಗ್ಗೆ, ಇವತ್ತಿನವರೆಗೆ 1.5 ವರ್ಷದಲ್ಲಿ ಅದ್ರ ಬಗ್ಗೆ ಏನೂ ಮಾಡಿಲ್ಲ.
ಹ್ಮ್
ಈಗ ಈ ಕೇಸು ಅಷ್ಟೇನೆ. ಈಗ ಇದು ಬರ್ತಿದ್ದಂಗೆನೆ ಈಗ SIT ಅವರಿಗೂ ಇನ್ನೊಂದ್ಸರಿ ನೆನಪಾಗಿದೆ, ರಾಜ್ಯಪಾಲರಿಗೆ ನೆನಪು ಮಾಡಬೇಕು ಅನ್ನೋದು ಅವ್ರಿಗೆ ಈಗ ನೆನಪಾಗಿದೆ ಮತ್ತೆ ವಾಪಸ್. ಇಲ್ಲ, ಅದಕ್ಕೂ ಮೊದಲೇನೂ ನೆನಪು ಮಾಡ್ಬೋದಾಗಿತ್ತು,
7 ವರ್ಷದ ನಂತರ
ಹ್ಮ್
ಅವಕಾಶ ಇತ್ತು. ಪಿಕ್ ಆ್ಯಂಡ್ ಚೂಸನ್ನು ಯಾರು ಮಾಡ್ತಾ ಇದ್ದಾರೆ ಅಂದರೆ ಜನರ ದೃಷ್ಟಿಯಿಂದ ನೋಡ್ರಿ ಎಲ್ಲರೂ ಅದನ್ನೇ ಮಾಡ್ತಾ ಇದ್ದಾರೆ ಅನ್ನೋ ಅಂತ ಒಂದು ಪರಿಸ್ಥಿತಿ ಜನರ ದೃಷ್ಟಿಯಿಂದ ಯೋಚನೆ ಮಾಡಿದರೆ ಇದೆ.
ಹ್ಮ್
ಅಂದರೆ ನಿಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದಂಗೆ ನೋಡಿ ನಿಮ್ಮ ಮೇಲೂ ಇಷ್ಟಿದೆ, ನೀವು ಆರೋಪ ಮಾಡಿದರೆ ನಾವು ಹೇಳ್ತೀವಿ ಅನ್ನೋ ಥರ ಅವರು.
ಹ್ಮ್
ಇಲ್ಲಿ ಈಗ ಸಿದ್ದರಾಮಯ್ಯ ಅವರಿಗೆ ಅನುಮತಿ ಕೊಡ್ತಿದ್ದಂಗೆ ನೋಡಿ ಇನ್ನೊಂದಿದೆ ನಿಮ್ಮ ಹತ್ರ, ಅದನ್ನು ನೀವು ಮಾಡಿಲ್ಲ ಅಂತ ನೆನಪು ಮಾಡೋದು. ಅಂದರೆ ಇಲ್ಲಿ ಪ್ರತಿಯೊಬ್ಬರೂ ಅದನ್ನೇ ಮಾಡ್ತಾ ಇದ್ದಾರನ್ನೋ ಅನ್ನೋ ಥರ ಜನರಿಗೆ ಭಾವನೆ ಬರೋ ಥರ ಇದನ್ನು ಬಿಂಬಿಸ್ತಾ ಇದ್ದಾರೆ. ಆದರೆ ಈ ಹಿಂದೆ ಕೂಡ ಸಾಕಷ್ಟು ಆ ಥರ ಉದಾಹರಣೆಗಳನ್ನು ನಾನು ಬಹುಶಃ ಒಂದು 10 ಉದಾಹರಣೆ ಕೊಡ್ಬೋದು ನಿಮಗೆ.
ಹ್ಮ್ ಹ್ಮ್
ಪಿಕ್ ಆ್ಯಂಡ್ ಚೂಸ್ ಸ್ಪೀಕರ್ಗಳಾಗಿದ್ದಾಗ ಯಾರ್ಯಾರು ಸ್ಪೀಕರ್ ಆಗಿದ್ದಾಗ ಏನೇನು ಪಿಕ್ ಆ್ಯಂಡ್ ಚೂಸ್ ಮಾಡಿದ್ರು ಅನ್ನೋದ್ರ ಬಗ್ಗೆ ಒಂದು ಉದಾಹರಣೆ ಕೊಡ್ಬೋದು ಬೇಕಾದರೆ. ಸೊ ಈ ಥರ ಪಿಕ್ ಆ್ಯಂಡ್ ಚೂಸನ್ನು ಎಲ್ಲರೂ ಅವರವ್ರ ಕಾಲಕ್ಕೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಬಟ್ ಭಾಳ ಒಳ್ಳೆ ಏನು ನಿಮಗೆ ಉದಾಹರಣೆ ಅಂತಂದರೆ, ಈ ಹಿಂದೆ yediyurappa ಇದ್ದಾಗ ಯಾರೇನು ಮಾತಾಡಿದ್ರು ರಾಜ್ಯಪಾಲರ ಅನುಮತಿ ಕೊಟ್ಟಾಗ, ಈಗ ಅವರವರೇ ಈಗೇನು ಮಾತಾಡ್ತಾ ಇದ್ದಾರೆ ಅಂತ ನೋಡಿದರೆ ಬಹುಶಃ ಜನಕ್ಕೆ
ಹ್ಮ್ ನಿಜ ನಿಜ ನಿಜ.
ಏನು
ಒಂದು ಪ್ರಹಸನ, ಇದು
ಭವ್ಯ ಅವರೇ, ನೀವು
ಈಗ
ಪ್ರಹಸನ ಹೇಗೆ ಅಂದರೆ ದ್ವಂದ್ವ ಯಾವ ಥರ ಒಂದು ನಿರ್ಧಾರ, ಒಂದೇ ನಿರ್ಧಾರ,
ದ್ವಂದ್ವ ಪ್ರಹಸನ.
ಹ್ಮ್
ಇಲ್ಲ,
ರಾಜ್ಯಪಾಲರ ಹುದ್ದೆ ಒಂದೇ, ವ್ಯಕ್ತಿ ಬೇರೆ ಇರ್ಬೋದು, ಅದರಿಂದ ಪರಿಣಾಮ ಆಗಿರೋ ವ್ಯಕ್ತಿ ಬೇರೆ ಇರ್ಬೋದು.
ಹ್ಮ್
ಬಟ್ ಅವಾಗ ಅವಾಗ ಯಾರ್ಯಾರು ಏನೇನು ರಿಯಾಕ್ಟ್ ಮಾಡಿದ್ರು ಅಂತ ಈಗ ನೀವು ಒಂದ್ಸರಿ ಅದನ್ನು ಬಹುಶಃ ಪ್ಲೇ ಮಾಡಿದರೆ
ಇಲ್ಲ, ಸ್ವಲ್ಪ ಹಿಂದೆನೂ ಹಿಂಗೆ ಆಗಿತ್ತಾ ಅಂತ ಹೇಳಿ ಅಲ್ಲ, ಈ ಡಿನೋಟಿಫಿಕೇಶನ್ ವಿಚಾರಕ್ಕೆ ಯಡಿಯೂರಪ್ಪನವ್ರ ಪ್ರಕರಣದಲ್ಲಿ ಕುಮಾರಸ್ವಾಮಿ ಅವರು ಒಂದಾದ್ಮೇಲೆ ಒಂದು ಫೈಲ್ ಬಿಡುಗಡೆ ಮಾಡ್ತಿದ್ದಾಗ್ಲೇ ಅಲ್ವಾ ಈ ಪ್ರಕರಣ ಇವಾಗ ಏನ್ ಚರ್ಚೆ ಮಾಡ್ತಿದ್ವಿ ಅದಾಚೆ ಬಂದಿದ್ದು ಯಾವಾಗ?
ನಾನು ಹೇಳಕ್ ಇಷ್ಟಪಡ್ತೀನಿ, ಇದಕ್ಕೆ ರೆಸ್ಪಾಂಡ್ ಮಾಡ್ತೀನಿ ಸರ್. ಮೇಡಮ್,
ಆಚೆ ಬಂದು. ಹೌದೌದು.
ಈ JDS BJP ಮೈತ್ರಿ ಸರ್ಕಾರ ಬಿರುಕು ಮೂಡ್ಲಿಕ್ಕೆ ಯಾವ ಪ್ರಕರಣ ಕಾರಣ ಆಯ್ತು? ಲೈಕ್ ನೀವು ಹೇಳ್ದಂಗೆ ಎಲ್ಲರೂ ಮಾಡಿದ್ದದೇ ಈಗ ರಿಪೀಟ್ ಆಗ್ತಿರೋದು ಅದೇ. ಬಟ್ ಭವ್ಯ ಅವರೇ, ನೀವು ಈ ಪ್ರಕರಣವನ್ನ ರಾಜಕೀಯ ಲಾಭಕ್ಕೆ ಬಳಕೆ ಮಾಡ್ಕೊಳ್ತಿಲ್ವಾ ಅಂದ್ರೆ ಕಾಂಗ್ರೆಸ್ ಪಕ್ಷದವರು?
ಮೊನ್ನೆ ಇವರಿಗೆ ಫಸ್ಟು ರೆಸ್ಪಾಂಡ್ ಮಾಡ್ತೀನಿ ಸರ್ ಹೇಳಿದ್ದಕ್ಕೆ. ಈಗ ಇಲ್ಲಿ ನಮ್ಮನ್ನೆಲ್ಲ ನೀವು ಕರ್ದು ಕೂಡ್ಸಿರೋದು ನಾವು ಒಂದು ಹೋಮ್ವರ್ಕ್ ಮಾಡ್ಕೊಂಡು ಬರ್ತೀವಿ ಅಂತ. ಯಡಿಯೂರಪ್ಪನವ್ರ ಕೇಸು ಮತ್ತು ಸಿದ್ದರಾಮಯ್ಯನವ್ರ ಕೇಸ್ನ ಕಂಪೇರ್ ಕೂಡ ಮಾಡೋಕ್ಕಾಗಲ್ಲ.
ಹ್ಮ್
ಅಲ್ಲಿ 1600 ಪೇಜ್ ಸ್ಟ್ರಾಂಗ್ ಎವಿಡೆನ್ಸ್ ಕೊಟ್ಟಿದ್ರು ಲೋಕಾಯುಕ್ತ, ಯಾರಿಗೆ?
ಹ್ಮ್
ಗವರ್ನರ್ಗೆ. ಅವಾಗ ಮುಂದೆ ಬಂದು ಅವರು ಪರ್ಮಿಷನ್ ಕೊಟ್ಟಿದ್ದು. ಇಲ್ಲಿ ಯಾವ ಎವಿಡೆನ್ಸ್ ಯಾರು ಕೊಟ್ಟಿದ್ದಾರೆ?
ಹ್ಮ್
ಒಂದು ಕಾಂಪಿಟೆಂಟ್ ಅಥಾರಿಟಿ ಕೊಟ್ಟಿದ್ದಾರಾ? ಹೇಗೆ ಯಡಿಯೂರಪ್ಪನವ್ರ ಕೇಸ್ನ ಸಿದ್ದರಾಮಯ್ಯನವ್ರ ಕೇಸಿಗೆ ನೀವು ಕಂಪೇರ್ ಕೂಡ ಮಾಡ್ತಿದ್ದೀರಾ? ಮತ್ತೆ ಏನು ಸಿದ್ದರಾಮಯ್ಯನವರು ನೈತಿಕತೆ ಬಗ್ಗೆ ಮಾತಾಡ್ತಾರೆ, ಸಿಎಂಗೆ ಇದಕ್ಕೆ ರಿಸೈನ್ ಮಾಡಬೇಕು ಅಂತ ಹೇಳ್ತಿದ್ದೀರಲ್ಲ. ಯಡಿಯೂರಪ್ಪನವ್ರ ವಿರುದ್ಧ ಪರ್ಮಿಷನ್ ಕೊಟ್ಟಿದ್ದು ಜನವರಿ 21ನೇ ತಾರೀಕು 2011. ನಂತರ ಲೋಕಾಯುಕ್ತ ಇನ್ವೆಸ್ಟಿಗೇಟ್ ಮಾಡಿ 16,500 ಎಕರೆ ಅಷ್ಟು ಕೋಟಿಯಷ್ಟು ಲಾಸ್ ಆಯ್ತು. ಅದೇನು ರಾಚೇನಹಳ್ಳಿ ಡಿನೋಟಿಫಿಕೇಶನ್ ಸ್ಕ್ಯಾಮ್ ಅಲ್ಲಿ ಅಂತ ಹೇಳಿದ ಮೇಲೆ ಆಗಸ್ಟ್ ಅಲ್ಲಿ ರಿಸೈನ್ ಮಾಡಿದ್ದು yediyurappa.
ಅದಕ್ಕೆ ಕ್ಲೀನ್ ಚಿಟ್ ಆಗಿ ಆಚೆ ಬಂದಿದ್ದು. ಕ್ಲೀನ್ ಚಿಟ್. ವಿಷಯ ಗೊತ್ತಾ? ವಿಷಯ ಗೊತ್ತಾ?
ಆಗಸ್ಟ್ ಅಲ್ಲಿ ರಿಸೈನ್ ಮಾಡಿದ್ದು yediyurappa.
ವಿಷಯ ಗೊತ್ತಾ?
ಯಾವ ನೈತಿಕತೆ ಮೇಲೆ ಸಿದ್ದರಾಮಯ್ಯನವ್ರ resignation ಕೇಳಿಸ್ತಿದ್ದೀರಿ?
Clean chit, clean chit, clean chit ಅಂದ್ರೆ ಮಾಡಿದ್ದೆಲ್ಲವೂ ದೋಖ, ಡಬಲ್ ಕ್ಲೀನ್ ಚಿಟ್.
ರಿಸೈನ್ ಮಾಡಿದ್ ಯಾವಾಗ?
ಅಂದ್ರೆ
ಇಲ್ಲಿ ಮತ್ತೆ ನೀವೇ ಇಲ್ಲಿ ಅಲ್ಲಿ ಕ್ಲೀನ್ ಚಿಟ್ ಕೊಟ್ಟಿದ್ದು,
ಯಾಕ್ರಿ ಕ್ಲೀನ್ ಚಿಟ್? ಒಂದ್ ನಿಮಿಷ, ಪ್ರಶ್ನೆ ಕೇಳ್ತಾ ಇರೋದು.
ಅಂದ್ರೆ ಅಲ್ಲ ಚಂದ್ರಶೇಖರ್ ಜಿ ಅಂದ್ರೆ ಹೇಳ್ತಿರೋದು ಇನ್ 7 ತಿಂಗಳು ಟೈಮ್ ಕೊಡಿ,
ಮತ್ತೆ ನೀವು ಹೇಗೆ ಇಲ್ಲಿ ರಿಸೈನ್ ಮಾಡ್ಬೇಕು ಅಂತ ಹೇಗೆ ಹೇಳ್ತಿದ್ದೀರಿ?
ಒಂದ್ ನಿಮಿಷ,
ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬಹುದೇನೋ. ಯಡಿಯೂರಪ್ಪನವರು 7 ತಿಂಗಳು
ಇವತ್ತು ಬಹಳ
ಕೊಡಬಹುದೇನೋ ಅಂತ ಹೇಳಕ್ ಬರಬೇಡಿ ಮೇಡಮ್.
7 ತಿಂಗಳು ಟೈಮ್ ತಗೊಂಡ್ರು. ಹಾ,
ಅಲ್ಲಿ ಪ್ರೂವ್ ಆಗಿತ್ತು. ಸಂತೋಷ್ ಹೆಗಡೆ ಅವ್ರು ಬಂದ್ಬಿಟ್ಟು ಹೇಳಿದ್ದು 16,500 ಕೋಟಿ ನಷ್ಟ ಆಗಿದೆ ಸ್ಟೇಟ್ ಟ್ರೆಷರಿಗೆ ಅಂತ.
ಹೈಕೋರ್ಟ್ ಏನ್ ಹೇಳ್ತು?
ಓಕೆ,
ಅವಾಗ ಅವ್ರು ಕೊಟ್ಟಿದ್ದು, ಅವಾಗ ಅವರು ರಾಜೀನಾಮೆ ಕೊಟ್ಟಿದ್ದು.
ಹೈಕೋರ್ಟ್ ಏನ್ ಹೇಳ್ತು?
ಇದು ಪ್ರೂವ್ ಆಗ್ಬೇಕಲ್ಲ ಮೊದ್ಲು ರಾಜೀನಾಮೆ ಕೊಡೋದಕ್ಕೆ. ನಾನು ಕಂಪೇರ್ ಮಾಡ್ತಿದಾರಲ್ಲ ಇವರು ಯಡಿಯೂರಪ್ಪನವರ
ಅಲ್ಲಿ ಪ್ರೂವ್ ಆಗ್ಬೇಕು
ಒಂದ್ ನಿಮಿಷ,
ಕೇಸು ಇವ್ರ ಕೇಸು, ಅದನ್ನ
ಬೇಡವೋ ಅನ್ನೋದಕ್ಕೆ ಪರ್ಮಿಷನ್
ಹೌದು,
ಹೇಳ್ತಾ
ಇವ್ರಿಗೆ
ಪ್ರೂವ್
ಕೇಳ್ತಾ ಇರೋದಲ್ವಾ?
ಇದ್ದೀನಿ.
ಆಗ್ಬೇಕಂದ್ರೆ ತನಿಖೆ ಆಗ್ಬೇಕು,
ಆ ಯಡಿಯೂರಪ್ಪನವ್ರ ಕೇಸ್
ತನಿಖೆ ಅದೇನೇ
ತನಿಖೆಗೇನೆ ಆ ಅನುಮತಿ ಸಿಗ್ತಿಲ್ಲ.
ಬೇರೆ, ಸಿದ್ದರಾಮಯ್ಯನವರ ವಿರುದ್ಧ ಇವರು ಮಾಡ್ತಿರುವಂತಹ
ಅಮ್ಮ ಅಮ್ಮ
ಕಾಂಗ್ರೆಸ್ ವಕ್ತಾರರಿಗೆ
ಷಡ್ಯಂತ್ರ ಬೇರೆ, ಅದು
ನನ್ನ ಸಹೋದರಿಗೆ ಒಂದು ಪ್ರಶ್ನೆ.
ತನಿಖೆ ಅಲ್ಲಲ್ಲ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಅಲ್ಲಿ ಫಿನಿಶ್ ಅಪ್.
ವೆರಿ ಕ್ಲಿಯರ್ ಆಗಿದೆ. ನಂತರ
ಇಲ್ಲಿ ಕೇಳ್ತಾ ಇರ್ತಕ್ಕಂಥದ್ದು ಅಲ್ಲಿ ತನಿಖೆ ಆಗಿತ್ತು, ತನಿಖೆ ಆಗ್ಲಿ ಅಂತ ಕೇಳ್ತಿರೋದು. ನಿಮ್ಗೆ ಯಾಕ್ರಿ ಭಯ?
ನಾವು ತನಿಖೆ ಆಗಿತ್ತು ಅಷ್ಟೇ ಕೇಳ್ತಿರೋದು.
ಕುಂಬಳಕಾಯಿ ನಿಮ್ಗೆ ಯಾಕೆ ಕುಂಬಳಕಾಯಿ ಬೆನ್ನಾಕ್ಬಿಟ್ಕೊಂಡು ನೋಡ್ಕೊಂತೀರ?
ತನಿಖೆ ಆಗೋದಕ್ಕೆ ಗವರ್ನರ್ ಕೊಡುವಂತಹ ಪರ್ಮಿಷನ್ ಅಲ್ಲಿ ಸ್ಟ್ಯಾಂಡರ್ಡ್
ಭಯ ಯಾಕೆ ತನಿಖೆಗೆ?
ಓಕೆ
ಆಪರೇಟಿಂಗ್ ಪ್ರೊಸೀಜರ್ ನ ಫಾಲೋ ಮಾಡಿದಾರ?
ತನಿಖೆಗೆ ಭಯ ಯಾಕೆ? ನೋಡಿ
ಓಕೆ ಓಕೆ, ಒಂದು
ತನಿಖೆಗೆ ಯಾರಿಗೂ ಭಯ ಇಲ್ಲ.
ನೋಡಿ ಸ್ಮಿತಾ,
ಚಿಕ್ಕ ಬ್ರೇಕ್ ಹೋಗಿ ಬರ್ಬೇಕು.
ಸಂವಿಧಾನವನ್ನ ಮಿಸ್ಯೂಸ್
ಹಾ,
ಎಂತ ಹೆಬಿಚುಯಲ್ ಏನು ಬೆನ್ಮುಟ್ಕೊಳ್ಳೋರು ಅಂದ್ರೆ, ಹೆಬಿಚುಯಲ್ ಬೆನ್ಮುಟ್ಕೊಳ್ಳೋರು ಅಂದ್ರೆ ಸಿದ್ದರಾಮಯ್ಯ.
ಮಾಡ್ಕೊಂಡಿರುವಂತಹ ಗವರ್ನರ್ ವಿರುದ್ಧ ನಾವು ಮಾಡ್ತಿರೋ ಪ್ರತಿಭಟನೆ. ಅವರು ಸರಿಯಾದ ಕ್ರಮಗಳನ್ನ ತಗೊಳ್ಳಿ, ನಾವು ಸುಮ್ಮನೆ ಇರ್ತೀವಿ ತನಿಖೆಗೆ.
ಒಂದ್ ನಿಮಿಷ, ಸಿದ್ದರಾಮಯ್ಯ ತಾನು ತುಂಬಾ ಸಾಚ ತುಂಬಾ ಸಾಚ ಅಂತಾರಲ್ಲ, 2014 ಏಪ್ರಿಲ್ ಇಂದ 2018 ಮಾರ್ಚ್ 31ರವರೆಗೂ ಲೋಕಾಯುಕ್ತದಲ್ಲಿ ಸಿದ್ದರಾಮಯ್ಯನವ್ರ ಮೇಲೆ 61 ಕೇಸ್ ಬಿಲ್ಡಪ್ ಆಯ್ತು. ಅದರಲ್ಲಿ 50 ಕೇಸು ತನಿಖೆನೇ ನಡೀಲಿಲ್ಲ.
ಅದಾದ್ಮೇಲೆ ಏನೇನಾಯ್ತು ಗೊತ್ತಿದೆ ಸರ್, ಅದಾದ್ಮೇಲೆ ಏನೇನಾಯ್ತು ಗೊತ್ತಿದೆ.
ನಾಚಿಕೆ ಆಗ್ಬೇಕು ತಿರ್ಗಾ ನನ್ನ ಸಭ್ಯಸ್ಥ ಅಂತ ಮಾತಾಡೋರಿಗೆ.
ಹಾ,
50 ಕೇಸು ತನಿಖೆನೇ ಆಗ್ಲಿಲ್ಲ. ಇವತ್ತು
ಲೋಕಾಯುಕ್ತ ಸಂಸ್ಥೆ ಹೆಂಗೆ ಡೀಪ್ ಡೌನ್ ಹೋಗಿ ಮತ್ತೆ ಮೇಲೆ ಏಳೋ ಪ್ರಯತ್ನ ಆಯ್ತು, ಅದೆಲ್ಲ ಕೂಡ ಎಲ್ಲ
ಮೇಲೆ ಎಳಿಸ್ತು,
ACB ಮಾಡುತ್ತೆ.
ಗಮನಿಸಿದ್ದೀವಿ.
ಅದೇ
ACB ಹೆಂಗಾಸಿ ಬಂತು,
ಹಾ,
ಲೋಕಾಯುಕ್ತ ಸಂತೋಷ್
ಯಾಕೆ ಬಂತು?
ಕೇಸ್ಗಳು ಹೆಂಗ್ ಫೈಲ್ ಆಗೋಯ್ತು?
ಹೆಗಡೆ ಅವರೇ ಡೈರೆಕ್ಟ್ ಆಗಿ ಹೇಳಿದ್ದು, ಬಿಜೆಪಿ ಯಾವ ರೀತಿ ಅವತ್ತಿನ
ACB ಬಂದು 50 ಕೇಸ್ ಮುಚ್ಚಾಕಿದ್ರು.
ಈಗ ಭವ್ಯಾಜಿ
ಆಫೀಸರ್ಸ್ಗೆ ಟಾರ್ಚರ್ ಕೊಡ್ತಿದ್ರು ಅಂತ ಸಂತೋಷ್ ಹೆಗಡೆ ಅವರು
ನೀವೇ ದನ ಕಾಯ್ತಿದ್ದ
ರೈಟ್
ಓಪನ್ ಆಗಿ ಬಂದು ಹೇಳಿದ್ದಾರೆ.
ಸಿದ್ದರಾಮಯ್ಯನವರು 2014ರಿಂದ
ಒಂದು ಚಿಕ್ಕ ಚಿಕ್ಕ ಬ್ರೇಕ್ ಹೋಗಿ
ಯಾವ ರೀತಿ ಆ
18ರವರೆಗೂ,
ಬರ್ಬೇಕು.
ಗಣಿ ಕೇಸ್ನಲ್ಲಿ, ಡಿನೋಟಿಫಿಕೇಶನ್ ಕೇಸ್ ಅಲ್ಲಿ
2013ರಿಂದ 18ರವರೆಗೂ
ಓಕೆ,
ಯಾವ ರೀತಿ ಯಡಿಯೂರಪ್ಪನವರಾಗ್ಲಿ ಬಿಜೆಪಿ ಸರ್ಕಾರ ಆಗ್ಲಿ ಅವತ್ತಿನ ಆಫೀಸರ್ಗಳಿಗೆ
ಸಿದ್ದರಾಮಯ್ಯನವರು ನಿಮ್ಮ ಕಾಂಗ್ರೆಸ್ ಸರ್ಕಾರ ದನ ಮೇಯಿಸ್ತಿತ್ತ, ಗೆಣಸ್ಕಿತ್ತ ಆಯ್ತಾ?
ಚಂದ್ರಶೇಖರ್ ಸರ್,
ಯಾವ ರೀತಿ ಟಾರ್ಚರ್ ಕೊಡ್ತಿದ್ರು
ಏನ್ರಿ ಮಾಡ್ತಿತ್ತು ನಿಮ್
ಚಂದ್ರಶೇಖರ್ ಸರ್,
ಅಂತ
ಸರ್ಕಾರ? ಏನ್ ಮಾಡ್ತಿದ್ರು 2013ರಿಂದ?
ಇಲ್ಲ ಭವ್ಯ ಅವರು ಹೇಳಿದ್ದಾರೆ ನೋಡಿ, ಯಡಿಯೂರಪ್ಪನವರು ಸಮಯ ತಗೊಂಡ್ರು, ಜನವರಿಲಿ ಆರೋಪ ಬಂತು, ಆಗಸ್ಟ್ ನಲ್ಲಿ
ಸಂತೋಷ್ ಹೆಗಡೆ ಅವರೇ ಆಚೆ ಬಂದು ಹೇಳಿದ್ದಾರೆ.
ಈಗ ಸಿದ್ದರಾಮಯ್ಯ ಸಮಯ ತಗೋತಾರೆ, ಕೊಡ್ತಾರೆ.
ರೆಸಿಗ್ನೇಷನ್. ಯಾಕೆ ಯಾಕೆ? ಇಲ್ಲ ಇಲ್ಲ, ನಾನು ನೆಕ್ಸ್ಟ್ ಒಂದ್ ಚಿಕ್ಕ ಬ್ರೇಕು.
ಸಮಯ ತಗೋತಾರೆ ಅಲ್ಲ, ನೀವು ಮಾತಾಡೋ ರೀತಿ ಇಲ್ಲಿ ನೋಡಿ ಮೇಡಮ್, ಸಮಯ ತಗೋತಾರೆ ಅಲ್ಲ, ಅಲ್ಲಿ ಪ್ರೂವ್
ಭವ್ಯಾಜಿ ಒಂದೆರಡು ಇಂಟ್ರೆಸ್ಟಿಂಗ್. ಇಲ್ಲ ಇಲ್ಲ,
ಕಾಂಗ್ರೆಸ್ ಅವ್ರು
ಆಗಿತ್ತು,
ಆಯ್ತು
ಬಾಯೆಲ್ಲ ಕೊಡಿಸ್ತಾ
ಅಲ್ಲಿ
ಆಯ್ತು, ಎರಡೇ
ಇರೋದು.
ಲೋಕಾಯುಕ್ತ ಪ್ರೂವ್ ಮಾಡಿದ್ರು.
ಎರಡು ಇಲ್ಲ, ಎರಡೇ ಎರಡು ಬೈಟ್ ಪ್ಲೇ ಮಾಡ್ತೀನಿ ಭವ್ಯಾಜಿ. ಒಂದ್ ಚಿಕ್ಕ ಬ್ರೇಕ್ ಹೋಗಿ ಬರ್ಬೇಕು. ಬ್ರೇಕ್ ಹೋಗಿ ಬಂದ ಮೇಲೆ ಈಗ ಈ ಕಚ್ಚಾಟ ಅನ್ನೋದು ಕೇವಲ ಒಪೋನೆಂಟ್ ಪಾರ್ಟಿಗಳ ನಡುವೆ ಮಾತ್ರ ನಡೀತಿದೆಯಾ? ಇದೇ ವಿಚಾರವನ್ನ ಇಟ್ಕೊಂಡು ಕಾಂಗ್ರೆಸ್ ಪಕ್ಷದ ಒಳಗೂ ಕೂಡ ಏನಾದ್ರೂ ಈ ಸಿಎಂ ಕುರ್ಚಿ ಅದರ ಸುತ್ತ ಮ್ಯೂಸಿಕಲ್ ಚೇರ್ ಪ್ರಾರಂಭ ಆಗ್ಬಿಟ್ಟಿದ್ಯಾ? ಯಾಕೆ ಈ ಮಾತನ್ನ ಹೇಳ್ತಿದ್ದೀನಿ ಅನ್ನೋದಕ್ಕೆ ಸಬ್ಸ್ಟಾನ್ಷಿಯಲ್ ಆಗಿ ಎರಡು ಬೈಟ್ಗಳಿದೆ.